ಜಮ್ಮು ಕಾಶ್ಮೀರದ ಪಹಲ್ಗಾಮ್ ದಾಳಿಯ ನಂತರ ಮುಸ್ಲಿಮರು ದುರ್ಬಲರಾಗುತ್ತಿದ್ದಾರೆ ಎಂಬ ಸಂಸದೆ ಪ್ರಿಯಾಂಕಾ ಗಾಂಧಿ ಪತಿ ರಾಬರ್ಟ್ ವಾದ್ರಾ ಹೇಳಿಕೆ ವಿವಾದಕ್ಕೆ ಕಾರಣವಾಗುತ್ತಿದ್ದಂತೆ ತೇಪೆ ಹಚ್ಚುವ ಕೆಲಸಕ್ಕೆ ಮುಂದಾಗಿದ್ದಾರೆ. ರಾಬರ್ಟ್ ವಾದ್ರಾ ನನ್ನ ಮಾತುಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲಾಗಿಲ್ಲ ಎಂದು ಹೇಳಿದರು. ಮುಗ್ಧ ಜನರನ್ನು ಕೊಲ್ಲುವುದಕ್ಕೆ ಯಾವುದೇ ಸಮರ್ಥನೆ ಇಲ್ಲ ಎಂದು ಸ್ಪಷ್ಟಪಡಿಸಿದರು. ಫೇಸ್ಬುಕ್ ಪೋಸ್ಟ್ನಲ್ಲಿ ವಾದ್ರಾ ಹೀಗೆ ಬರೆದಿದ್ದಾರೆ: ರಾಜಕೀಯ, ಧಾರ್ಮಿಕ ಅಥವಾ ಸೈದ್ಧಾಂತಿಕ ಯಾವುದೇ ಸಮರ್ಥನೆಯು ಮುಗ್ಧ ರಕ್ಷಣೆಯಿಲ್ಲದ ಜನರ ಮೇಲೆ ಹಿಂಸೆಯನ್ನು ಎಂದಿಗೂ ಕ್ಷಮಿಸಲು ಸಾಧ್ಯವಿಲ್ಲ. ಭಯೋತ್ಪಾದನೆ ಯಾವುದೇ ರೂಪದಲ್ಲಿದ್ದರೂ ಅದು ಕೇವಲ ವ್ಯಕ್ತಿಗಳ ಮೇಲಿನ ದಾಳಿಯಲ್ಲ, ಬದಲಾಗಿ ಮಾನವೀಯತೆಯ ಆತ್ಮದ ಮೇಲಿನ ದಾಳಿಯಾಗಿದೆ ಎಂದು ನಂಬುತ್ತೇನೆ. ಇದು ಪ್ರತಿಯೊಬ್ಬ ಮನುಷ್ಯನು ಭಯವಿಲ್ಲದೆ ಬದುಕುವ ಮೂಲಭೂತ ಹಕ್ಕನ್ನು ನಾಶಪಡಿಸುತ್ತದೆ. ಕಾಂಗ್ರೆಸ್ ಸಂಸದೆ ಪ್ರಿಯಾಂಕಾ ಗಾಂಧಿಯವರ ಪತಿ ರಾಬರ್ಟ್ ವಾದ್ರಾ ಅವರು ಏಪ್ರಿಲ್ 23ರಂದು ನಮ್ಮ ದೇಶದಲ್ಲಿ ಹಿಂದೂಗಳು ಮತ್ತು ಮುಸ್ಲಿಮರ ನಡುವೆ ವಿಭಜನೆ ಉಂಟಾಗಿರುವುದರಿಂದ ಭಯೋತ್ಪಾದಕರು ಹಿಂದೂ ಪುರುಷರನ್ನು ಪ್ರತ್ಯೇಕಿಸುವ ಅಗತ್ಯವಿತ್ತು ಎಂದು ಹೇಳಿದ್ದರು. ಪ್ರವಾಸಿಗರನ್ನು ಗುಂಡು ಹಾರಿಸುವ ಮೊದಲು ಅವರು ಧಾರ್ಮಿಕ ಗುರುತುಗಳನ್ನು ಪರಿಶೀಲಿಸುವ ಮೂಲಕ ಭಯೋತ್ಪಾದಕರು ಮುಸ್ಲಿಮರು ದುರ್ಬಲರಾಗಿದ್ದಾರೆ ಎಂಬ ಸಂದೇಶವನ್ನು ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ರವಾನಿಸಲು ಪ್ರಯತ್ನಿಸಿದ್ದಾರೆ ಎಂದು ಅವರು ಹೇಳಿದ್ದರು. ಶೀಘ್ರದಲ್ಲೇ ಭಾರತೀಯ ಜನತಾ ಪಕ್ಷ ಅವರು ಭಯೋತ್ಪಾದಕರ ಭಾಷೆಯನ್ನು ಬಳಸುತ್ತಿದ್ದಾರೆ ಎಂದು ಆರೋಪಿಸಿತು ಮತ್ತು ಅವರು ಕ್ಷಮೆಯಾಚಿಸಬೇಕೆಂದು ಒತ್ತಾಯಿಸಿತು. ಈ ವಿವಾದದ 5 ದಿನಗಳ ನಂತರ ವಾದ್ರಾ ಇಂದು ಕೊನೆಗೂ ತಮ್ಮ ಮೌನ ಮುರಿದರು. ಸುಮಾರು ಒಂದು ವಾರದ ಮೌನವನ್ನು ಸಮರ್ಥಿಸಿಕೊಳ್ಳುತ್ತಾ ವಾದ್ರಾ ಹೇಳಿದರು, ನಾನು ಕೆಲವು ದಿನಗಳ ಕಾಲ ಮೌನವಾಗಿರಲು ಆಯ್ಕೆ ಮಾಡಿಕೊಂಡೆ. ಆದರೆ ಈ ಮೌನವನ್ನು ಉದಾಸೀನತೆ, ನಿರಾಸಕ್ತಿ ಅಥವಾ ದೇಶಭಕ್ತಿಯ ಕೊರತೆ ಎಂದು ತಪ್ಪಾಗಿ ಭಾವಿಸಬಾರದು. ವಾಸ್ತವವಾಗಿ ನನ್ನ ದೇಶದ ಮೇಲಿನ ನನ್ನ ಆಳವಾದ ಪ್ರೀತಿ, ಸತ್ಯದ ಬಗ್ಗೆ ನನ್ನ ಆಳವಾದ ಗೌರವ ಮತ್ತು ಸಮರ್ಪಣೆಗೆ ನನ್ನ ಬದ್ಧತೆಯೇ ಮಾತನಾಡುವ ಮೊದಲು ನನ್ನನ್ನು ಚಿಂತಿಸುವಂತೆ ಮಾಡಿತು. ಪಹಲ್ಗಾಮ್ ದಾಳಿಯ ನಂತರ ವಾದ್ರಾ ನೀಡಿದ ತಕ್ಷಣದ ಹೇಳಿಕೆಗಳು ವಿವಾದಕ್ಕೆ ಕಾರಣವಾದ ನಂತರ ಹಠಾತ್ ಸಮರ್ಥನೆಯನ್ನು ನೀಡಲು ಬಯಸದ ಕಾರಣ ಸುಮಾರು ಒಂದು ವಾರ ಮೌನವಾಗಿರಲು ನಿರ್ಧರಿಸಿದೆ ಎಂದು ವಾದ್ರಾ ಹೇಳಿದರು. ಮೌನವು ಜವಾಬ್ದಾರಿ ಪಕ್ಷವಾಗುವ ಭಾವನೆಗಳು ನೆಲೆಗೊಳ್ಳುವ ಮತ್ತು ಪದಗಳನ್ನು ಆವೇಗಕ್ಕಿಂತ ಎಚ್ಚರಿಕೆಯಿಂದ ಆಯ್ಕೆ ಮಾಡುವ ಸ್ಥಳವಾಗಿದೆ ಎಂದು ಅವರು ಹೇಳಿದರು.